ಅನ್ನದಾತ, ಅಂಥ ಒಂದು ಅನ್ನದಾತನ ಸ್ಮರಣೆ, ಅವನ ಸೇವೆ ಬಹಳಷ್ಟು ಅದ್ವಿತೀಯ. ಆದ್ರೆ ಒಂದು ಕಟ್ಟ ಕರೆ ಮಾತು ಹೇಳ್ತೇನೆ ನಾನು, ಅಂಥ ರೈತನಿಗೆ, ಅಂಥ ಯುವ ರೈತನಿಗೆ ಇವತ್ತು ನಾವು ನೀವು ಯಾರೂ ಕನ್ಯಾ ಕೊಡಕ್ ತಯಾರಿಲ್ಲ.
ಇದು ಮಹಾಶಾಪ ಆಗೈತೆ ಅದು.
ಹೌದನ್ರಿ ಸರ್? ಶಾಪ್ ಅಂತ ಹೇಳಕತ್ತಾರ.
ಯಾಕಂದ್ರೆ ನಾವು ಹುಟ್ಟಿ ಬೆಳೆದು ಅವನ ಆಶೀರ್ವಾದದಿಂದ ಮಾಸ್ತರಾಗಿವ, ಅವನ ಆಶೀರ್ವಾದ ಹೆಡ್ ಮಾಸ್ತರಾಗಿ, ಅವನ ಆಶೀರ್ವಾದದಿಂದ ಕಲಾಕಾರಾಗ್ಯಾರ.
ಅದಕ್ಕೆ ಬಂಧುಗಳೇ,
ಅಂಥವಾಗ ಕನ್ಯಾ ಕೊಡೋರು ಯಾರಿಲ್ಲ.
ಗಂಡಗಚ್ಚಿ ಹಾಕಿ ಕಮತ ಮಾಡ್ತಾನ, ಒಂದು 10 ಎಕರೆ ಹೊಲ ಐತಿ, ನೀರಾವರಿದು, ಹುಡುಗ ಬಹಳಷ್ಟು ಸ್ಫುರದ್ರೂಪಿ ಅದನ, ನೋಡಕ್ ಬಹಳ ಚಂದ ಅದನ, ಸ್ವಭಾವ ಚಲೋ ಐತಿ, ಕನ್ಯಾ ಕೊಡ್ರಿ ಅಂದ್ರೆ ಯಾರು ಝೂಮ್ ಅನ್ನೋದಿಲ್ಲ. ಒಂದ್ ಚಪರಾಸಿ ನೌಕರಿ ಐತಿ ಅಂದ್ರೆ ಕನ್ಯಾ ಕೊಡ್ತೀನಿ ಅಂತ ಕಣ್ಣು ಹಿಡ್ಕೊಂಡೆ ಹೇಳ್ತೀನಿ. ಇದೊಂದು ಟ್ರೆಂಡ್ ಬೆಳೆದ್ಬಿಟ್ಟೈತಿ ಬಂಧುಗಳೇ, ಬಹಳಷ್ಟು ವಿಷಾದ ಸಂಗತಿ. ಆ ರೈತನಿಗೆ ಕನ್ಯಾ ಕೊಟ್ಟರೆ ನಿಜವಾಗ್ಲೂ ಕೋಟಿ ಪುಣ್ಯ ಬರ್ತೈತಿ. ನಾ ಹಾಡಿದ್ದಕ್ಕೂ ಸಾರ್ಥಕ ಆಗೈತಿ ಇದು. ರೈತ ಜೀವಿ ಮಳಿ ಚಳಿ ಅನ್ನದೇ ದುಡಿದು ತನ್ನ ಅರ್ಧ ಸಂಪತ್ತನ್ನ ದಾನ ಧರ್ಮ ಮಾಡಿ ಸಮಾಜಕ್ಕೆ ಧಾರೆ ಎರೆದು ಸೇವೆಯನ್ನು ಮಾಡ್ತಕ್ಕಂಥ ಅಂತ ಮಹಾನುಭಾವರಿಗೆ ಕನ್ಯೆ ಸಿಗುವುದಿಲ್ಲ ಅಂದ್ರೆ ಎಷ್ಟು ತಾಪಕ್ಕೈತಿ ನೋಡ್ರಿ.
ಎದ್ದ
ನಾವು ಮನಸ್ಸು ಪರಿವರ್ತನೆ ಮಾಡ್ಬೇಕು.
ಎದ್ದ ಒಕ್ಕಲಿಗನು ಒಕ್ಕಲಿದ್ರೆ ಬಿಕ್ಕುವುದು ಜನವೆಲ್ಲ ಅಂತ ಹೇಳ್ತಾರೆ.
ಹಾ,
ಹಂಗೆ ಎಲ್ಲ ಬಿಕ್ಕುಗಳನ್ನು ಸರಿಸುವಂಥ ವ್ಯಕ್ತಿ ಕನ್ಯಾ ಸಿಗೋರಂದ್ರೆ ನಿಜವಾಗಿ ನಾವು ಬಹಳ ಕಣ್ಣೀರು ಬರ್ತಾರೆ.
ಕರೆ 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 ಎಲ್ಲಿ ಹಾ, ಮೂರು ಹರ ಹರ ಆಗಿಯಗ ಗಾಗಿಯಗ ಗೀಯ ಗೀಯ ಗೀಯ. ಏ ಭೂಮಿಯ ಕೆಲಸವನ್ನೇ ಮದಿ ಮಾಡುವ, ಭೂಮಿಯ ಕೆಲಸವನ್ನೇ ಮದಿ ಮಾಡುವ ಅನ್ನದಾತ ನಮ್ಮ ಒಕ್ಕಲಿಗ,
ಅನ್ನದಾತ ನಮ್ಮ ಒಕ್ಕಲಿಗ.
ಒಕ್ಕಲಿಗ. ಅನ್ನದಾತ ನಮ್ಮ ಒಕ್ಕಲಿಗ.
ಧರ್ಮನ ದಯ ಗುಣದ ಒಕ್ಕಲಿಗ, ಭೀಮನ ಸಾಮರ್ಥ್ಯದ ಒಕ್ಕಲಿಗ. ಧರ್ಮನ ದಯ ಗುಣದ ಒಕ್ಕಲಿಗ, ಭೀಮನ ಸಾಮರ್ಥ್ಯದ ಒಕ್ಕಲಿಗ. ಮಣ್ಣಿನ ಮಗ ನಿನ್ನ ಬಣ್ಣಿಸಲಾರೆನು, ಚೆನ್ನಾಗಿ ಕಾಪಾಡುವ ಒಕ್ಕಲಿಗ.
ಗಾಗಿಯಗ.
ಮಣ್ಣಿನ ಮಗ ನಿನ್ನ ಬಣ್ಣಿಸಲಾರೆನು, ಚೆನ್ನಾಗಿ ಕಾಪಾಡುವ ಒಕ್ಕಲಿಗ.
ಆಗಿ ಕಾಪಾಡುವ ಒಕ್ಕಲಿಗ.
ಏ ಕೋಟಿ ಉದ್ಯೋಗದೊಳಗ ಮೇಟಿ ಉದ್ಯೋಗ ಮೇಲು,
ಖರೆ ಐತಿ.
ಕೋಟಿ ಉದ್ಯೋಗದೊಳಗ ಮೇಟಿ ಉದ್ಯೋಗ ಮೇಲು, ರಾಷ್ಟ್ರ ರಾಷ್ಟ್ರಕ್ಕೆಲ್ಲ ಒಕ್ಕಲಿಗ, ರಾಷ್ಟ್ರ ರಾಷ್ಟ್ರಕ್ಕೆಲ್ಲ ಒಕ್ಕಲಿಗ.
ರಾಷ್ಟ್ರ ರಾಷ್ಟ್ರಗಳ ಒಕ್ಕಲಿಗ.
ಮೇಟಿಯೇ ಮೂಲಾಧಾರವೆಂದ ಒಕ್ಕಲಿಗ, ಶ್ರೇಷ್ಠ ಪದವಿಯ ಪಡೆದ ಒಕ್ಕಲಿಗ.
ಹೌದು.
ದಿಟ್ಟ ಶ್ರೀಮಂತ ಬಡವ ಕೂಲಿಕಾರಿ ಹೊಟ್ಟಿಗೆ ಹಾಕುವ ಒಕ್ಕಲಿಗ.
ಹೊಟ್ಟಿಗೆ ಹಾಕುವ ಒಕ್ಕಲಿಗ.
ದಿಟ್ಟ ಶ್ರೀಮಂತ ಬಡವ ಕೂಲಿಕಾರಿ ಹೊಟ್ಟಿಗೆ ಹಾಕುವ ಒಕ್ಕಲಿಗ.
ಹೊಟ್ಟಿಗೆ ಹಾಕುವ ಒಕ್ಕಲಿಗ.
ಏ ಎತ್ತಿನ ಗೂಡ ತೊತ್ತಾಗಿ ದುಡಿಯುತ್ತ,
ಖರೆ ಐತಿ.
ಎತ್ತಿನ ಗೂಡ ತೊತ್ತಾಗಿ ದುಡಿಯುತ್ತ, ನಿತ್ಯ ಹೊಲದೊಳು ಒಕ್ಕಲಿಗ, ನಿತ್ಯ ಹೊಲದೊಳು ಒಕ್ಕಲಿಗ.
ನಿತ್ಯ ಹೊಲದೊಳು ಒಕ್ಕಲಿಗ.
ಬಿತ್ತಲಿಕ್ಕೆ ಭೂಮಿ ಹದ ಮಾಡೋ ಒಕ್ಕಲಿಗ, ಬಿತ್ತಲಿಕ್ಕೆ ಭೂಮಿ ಹದ ಮಾಡೋ ಒಕ್ಕಲಿಗ, ವ್ಯರ್ಥ ಹೊತ್ತುಗಳೆಯದಾವ ಒಕ್ಕಲಿಗ. ಬಿತ್ತಲಿಕ್ಕೆ ಭೂಮಿ ಹದ ಮಾಡೋ ಒಕ್ಕಲಿಗ, ವ್ಯರ್ಥ ಹೊತ್ತುಗಳೆಯದಾವ ಒಕ್ಕಲಿಗ. ಭೂಮಿ ತಾಯಿಯ ಸ್ಪರ್ಶಂದ ಸೃಷ್ಟಿ ಕರ್ತನು ನಮ್ಮ
ಒಕ್ಕಲಿಗ.
ಭೂಮಿ ತಾಯಿಯ ಸ್ಪರ್ಶಂದ ಸೃಷ್ಟಿ ಕರ್ತನು ನಮ್ಮ
ಒಕ್ಕಲಿಗ.
ಏ ಮೇಘರಾಜನಿಗಾಗಿ ಹಗಲು ರಾತ್ರಿಯೊಳು ಚಿಂತೆ ಮಾಡುವ ಒಕ್ಕಲಿಗ, ಚಿಂತೆ ಮಾಡುವ ಒಕ್ಕಲಿಗ.
ಚಿಂತೆ ಮಾಡುವ ಒಕ್ಕಲಿಗ.
ನಮ್ಮ ಒಕ್ಕಲಿಗೆ ಅದು ಮಳಿ ಆದ್ರೂ ಚಿಂತೆ, ಮಳಿ ಆಗ್ಲಿಕ್ಕೂ ಚಿಂತೆ. ಹೋದ ವರ್ಷ ಮಳಿ ಆಗ್ಲಿಕ್ಕೆ ಕೆಡಗಾಲ ಆತು, ಈ ವರ್ಷ ಹೆಚ್ಚು ಮಳೆಯಾಗಿ ಕೆಡಗಾಲ ಆತು.
ಕೆಳಗಾಲ.
ಮೇಘರಾಜನಿಗಾಗಿ ಹಗಲು ರಾತ್ರಿಯೋಳು, ಮೇಘರಾಜನಿಗಾಗಿ ಹಗಲು ರಾತ್ರಿಯೊಳು ನಿದ್ರೆ ಮಾಡದವ ಒಕ್ಕಲಿಗ,
ನಿದ್ದೆ ಮಾಡದವ ಒಕ್ಕಲಿಗ.
ಜಗದೊಳಗ ಯೋಗ ಸಿದ್ಧಿ ಒಕ್ಕಲಿಗ, ಯುಗ ಯುಗಾಂತರದ ಯೋಗಿ ಒಕ್ಕಲಿಗ. ಜಗದೊಳಗ ಯೋಗ ಸಿದ್ಧಿ ಒಕ್ಕಲಿಗ, ಯುಗ ಯುಗಾಂತರದ ಯೋಗಿ ಒಕ್ಕಲಿಗ. ಅಂದು ಇಂದೆನ್ನದ ಸೃಷ್ಟಿ ಹುಟ್ಟಿದಾಗ ಬಂದವನು ನಮ್ಮ
ಒಕ್ಕಲಿಗ.
ಅಂದು ಇಂದೆನ್ನದ ಸೃಷ್ಟಿ ಹುಟ್ಟಿದಾಗ ಬಂದವನು ನಮ್ಮ ಒಕ್ಕಲಿಗ.
ಒಕ್ಕಲಿಗ.
ಏ ಹಣ್ಣು ಹಂಪಲ ದವಸ ಧಾನ್ಯಗಳ ಹಣ್ಣು ಹಂಪಲ ದವಸ ಧಾನ್ಯಗಳ ನಿತ್ಯ ಪೂರೈಸುವ ಒಕ್ಕಲಿಗ, ನಿತ್ಯ ಪೂರೈಸುವ
ನಿತ್ಯ ಪೂರೈಸುವ ಒಕ್ಕಲಿಗ.
ತನುಮಾನ ಧನಗಳ ಅರ್ಪಿಸುವ ಒಕ್ಕಲಿಗ,
ಹೌದು.
ದಾನ ಧರ್ಮವ ಮಾಡೋ ಒಕ್ಕಲಿಗ.
ಹೌದು.
ತನುಮಾನ ಧನಗಳ ಅರ್ಪಿಸುವ ಒಕ್ಕಲಿಗ, ದನಕರುಗಳ ಜ್ವಾಕಿ ಮಾಡೋ ಒಕ್ಕಲಿಗ. ಹೈನ ತನಗಲ್ಲದೆ ಅನ್ಯರಿಗೂ ಸಹಿತ ಉಣಸಾವ ದೈನ ದಯ ಒಕ್ಕಲಿಗ.
ಒಕ್ಕಲಿಗ.
ಹೈನ ತನಗಲ್ಲದೆ ಅನ್ಯರಿಗೂ ಸಹಿತ ಉಣಸಾವ ದೀನ ದಯ ಒಕ್ಕಲಿಗ.
ಒಕ್ಕಲಿಗ.
ಏ ನಿನ್ನ ಉಪಕಾರದಿಂದ ಧನ್ಯರಾದೆವು ನಾವು.
ಹೌದು.
ಎಷ್ಟು ನಡೆದ್ರು ಕಡಿಮೆ ನೋಡಿ ನಮ್ಮ ಒಕ್ಕಲಿಗನ್ನ. ನಿನ್ನ ಉಪಕಾರದಿಂದ ಧನ್ಯರಾದೆವು ನಾವು, ಮುನ್ನ ಮರೆಯಲಾರೆ ಒಕ್ಕಲಿಗ, ಮುನ್ನ ಮರೆಯಲಾರೆ.
ಒಕ್ಕಲಿಗ ಮುನ್ನ ಮರೆಯಲಾರೆ ಒಕ್ಕಲಿಗ.
ಶ್ರೇಷ್ಠ ಪದವಿಯ ಪಡೆದ ಒಕ್ಕಲಿಗ, ದಾನ ಧರ್ಮವ ಮಾಡೋ ಒಕ್ಕಲಿಗ.
ಏ ಸರ್ವರಿಗಾಗಿ ಅರಿವಿ ಅಂತಡಿಗಾಗಿ ಹತ್ತಿ ಬಿತ್ತಿ ಬೆಳೆಯುವ ಒಕ್ಕಲಿಗ, ಹತ್ತಿ ಬಿತ್ತಿ
ಬೆಳೆಯುವ ಒಕ್ಕಲಿಗ.
ಸಿರಿವಂತರನ್ನು ಮಾಡೋ ಒಕ್ಕಲಿಗ, ಭಾರಿ ಗುಣದಲ್ಲಿ ಧೀರ ಒಕ್ಕಲಿಗ.
ಖರೆ ಐತಿ.
ತರತರ ಐಶ್ವರ್ಯದಿಂದ ಮೆರೆಯಲಿಕ್ಕೆ ಹಚ್ಚಿದ ಗ್ರಾಮದೊಡೆಯ
ಒಕ್ಕಲಿಗ. ಗೀಯಗ ಗೀಯ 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 ಗೀಯ.
ಏ ನಿನ್ನ ಉಪಕಾರದಿಂದ ಧನ್ಯರಾದೆವು ನಾವು. ನಿನ್ನ ಉಪಕಾರದಿಂದ ಧನ್ಯರಾದೆವು ನಾವು, ಮುನ್ನ ಮರೆಯಲಾರೆ ಒಕ್ಕಲಿಗ, ಮುನ್ನ
ಮರೆಯಲಾರೆ ಒಕ್ಕಲಿಗ.
ದಾನ ಧರ್ಮವ ಮಾಡೋ ಒಕ್ಕಲಿಗ, ಶ್ರೇಷ್ಠ ಪದವಿಯ ಪಡೆದ ಒಕ್ಕಲಿಗ. ಷಷ್ಠಿಯೊಳ ಹುಲಕುಂದ ಕಲ್ಲ ಭೀಮನು ಪದ ಮಾಡಿ ಹಾಡಿದ
ಒಕ್ಕಲಿಗ. ಗೀಯಗ ಗೀಯಗ ಗೀಯ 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 ಗೀಯ.
ಷಷ್ಠಿಯೊಳ ತೋಟಗಂಟಿ ಮಲ್ಲಯ್ಯ ಸ್ವಾಮಿಯು
ಕೊಂಡಾಡಿ ಹಾಡುವ ಒಕ್ಕಲಿಗ. ಗೀಯಗ ಗೀಯಗ ಗೀಯ ಗೀಯ ಗೀಯ.
ಷಷ್ಠಿಯೊಳ ತೋಟಗಂಟಿ ಮಲ್ಲಯ್ಯ ಸ್ವಾಮಿಯು ಕೊಂಡಾಡಿ
ಹಾಡುವ ಒಕ್ಕಲಿಗ, ಕುಣಿದಾಡು ಹಾಡುವ ಒಕ್ಕಲಿಗ, ಕುಣಿದಾಡು ಹಾಡುವ ಮಲ್ಲಯ್ಯಗ. ಗೀಯಗ ಗೀಯಗ ಗೀಯ ಗೀಯ ಗೀಯ.